ಇವತ್ತು ನಮ್ಮನೆಗೆ ಮಳಿ ಸುಕ್ಕ ಮಾಡುವ ಅನ್ಕಂಡು.
ಒಳಗೆ ಇವಳು ಫುಲ್ ಎಲ್ಲ ಕೊಚ್ಚಿಟ್ಟಿದ್ದಾಳೆ ಚಿತ್ರ.
ಹೌದು, ಟಕ್ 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 ಒಂದು ಕೊಚ್ಚಿ ಕೊಚ್ಚಿ.
ಹೇಗೆ
ತೆಂಗಿನ ಎಣ್ಣೆ ಜಾಸ್ತಿ ಸಿಕ್ಕತ್ತೆ, ಹಂಗಾಗಿ ನಾವು ತೆಂಗಿನ ಎಣ್ಣೆ ಎಲ್ಲದಕ್ಕೂ ಯೂಸ್ ಮಾಡುದು. ಆ ಮಳೆ ಬಂತು. ದಡ್ಡ ಎಂತಕ್ ನಾನು ಮಾರ್ರೆ, ಬೆಳ್ಳುಳ್ಳಿ ಕಬಾಬ್ ಅಲ್ಲ, ಬೆಳ್ಳುಳ್ಳಿ ಇಟ್ಕೊಳ್ಳಿ ಅಷ್ಟೇ.
ಒಂದು subscribe ಮಾಡಿ.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Akshatha, the wonder girl akshu. ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ subscribe ಮಾಡಿರಿ ಅವರಿಗೆಲ್ಲರಿಗೂ ತುಂಬ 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 thank you. ಯಾರೆಲ್ಲ subscribe ನೋ ಮಾಡದೇನೆ ನೋಡ್ತಾ ಇದ್ರಿ ಅವರೆಲ್ಲ ಒಂಚೂರು subscribe ಮಾಡಿಬಿಡಿ ಆಯಿತಾ. ಆಮೇಲೆ ಏನಂತೇಳಿ ಹೇಳಿದ್ರೆ, ಇವತ್ತು ನಾನು ಮಳಿ ಸುಕ್ಕ ಮಾಡುವ ಅಂತ ಎಣಿಸಿದೆ. ಮಳಿ ಸುಕ್ಕ ಮತ್ತು ಗಂಜಿ ಮಾಡಿ ಊಟ ಮಾಡುವ ಅಂತ ಎಣಿಸಿದ್ದೇನೆ. ಅದಕ್ಕೋಸ್ಕರ ಪ್ರಿಪೇರ್ ಸಮೇತ ಮಾಡ್ತಾ ಇದ್ದೆ. ನಾ ಹೆಂಗೆ ಮಾಡ್ತೆ ಏನು ಮಾಡ್ತೆ ಅಂತೇಳಿ ಹೇಳಿ ವಿಡಿಯೋ ನೋಡಿ ಆಯಿತಾ. ಬೇರೆ ಎಂತ ಹೇಳಲಿಕ್ಕಿಲ್ಲ. ದಡ್ಡ ಗೊಬ್ಬರ ಹಿಡುಕ್ ಬಾ ಅಂತಿದ್ರು, ಚುಕ್ ಗೊಬ್ಬರ ಹಿಡ್ದಿಕ್ಕಿ ಬತ್ತೆ ನೋಡಂದ್ರೆ ಕಾಣಿ. ಇದೆಂತ ಇದ್ದು ಒಡುಕ ಅತ್ತ ಮರತಿಯ. ಆ ಹಾ ಆತು ಟಂಟಡೋಯ್. ಇದರಲ್ಲಿ ಒಳಗಿತ್ತಲ್ಲ ಇದೇ ಮಳಿ. ಈಗ ಇದು ಮೊನ್ನೆ ನಟ್ಟಿಗೆ ನಟ್ಟಿ ಮಾಡೋದು ಕಪ್ಪಾಯ್ತು, ಇದನ್ನು ಹೋಯಿಲ್ಲ.
ನನ್ನ ಕೈ ಹಂಗೆ ಕಾಣಿ ಎಷ್ಟು ಕಪ್ಪಿತ್ತು.
<laughs> ನಾನು ಅಷ್ಟೇ ನೆಲ್ ತೆಗ್ದೆ, ಆದ್ರೂ ಸಮೇತ ಹಂಗೆ ಇತ್ತು
ನಾ ಅದಕ್ಕೆ ಇದೆಲ್ಲ ತೆಗೆದು ನೈಲ್ಸ್ ಎಲ್ಲ ತೆಗೆದು ಮಾಡೋದ್ಮೇಲೆ ಒಂದೆರಡು ಸೂಡಿ ನಟ್ಟಿ ಬಂದದ್ದು.
ಅಷ್ಟೇ. ಅದೇ ಅಷ್ಟು ಇರಲಿ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮನೆಗೆ ಮಳಿ ಸುಕ್ಕ ಮಾಡುವ ಅನ್ಕಂಡು, ಒಳ್ಳೆ ಮಳೆಗೆ ಗಂಜಿ ಮತ್ತೆ ಮಳಿ ಸುಕ್ಕ ಮಾಡುವ ಅನ್ಕಂಡು ಹೇಳಿ ನಾ ಎಣಿಸ್ಕೊಂಡಿದ್ದೆ.
ಗಂಜಿ ದಡ್ಡ ಮಾಡಿ ಇಟ್ಟಿರ ಮಳಿ ಸುಕ್ಕ ಇವಳು ಮಾಡ್ತಾಳಂಬ್ರ.
ಔಚ್. ಹೌದು ಅಬ್ಬ, ಮಳಿ ಸುಕ್ಕ ಅಂತೂ ನಾನೇ ಮಾಡ್ತೆ. ಇವಾಗ ಫಸ್ಟು ಮಳಿಯನ್ನು ನಾವು ಒಡ್ಕಂಬ. ಕತ್ತಿ ಹಂಗಾದ್ರೆ ಈಸಿ ಆತಿತ್ತು. ಇದು ನಾನು ಚಾಕು ಹಿಡ್ಕೊಂಡಿನ ಇಲ್ಲೇ ಇಲ್ಲೇ ಮಾಡ್ಕಂತ ಅನ್ಕೊಂಡು ಹೇಳಿ ರಗಳೆ ಆತಿತ್ತಿದ್ದು ನಂಗೆ ಒಂಚೂರು.
ಕ್ಯಾಮರಾ ಕಾಣು, ಕ್ಯಾಮರಾ.
ಹಾಂ ಓಪನ್, ಇದು ಓಪನ್ ಆಯ್ತು. ಆದರೆ ನಿಂತ್ಕೊ ಒಂಚೂರು, ನಾನು ಫಸ್ಟ್ ಉಂಗುರ ತೆಕ್ಕಂತೆ. ಉಂಗುರವೇ ನಂಗೆ ತೊಂದರೆ ಕೊಡ್ತೀನಿ. ಏನಂತೇಳಿ ಹೇಳಿದ್ರೆ, ಯಾರ ಮನೆಗೆ ನಿನ್ನೆ ಎಲ್ಲ ಇದು ಮಾಡಿರು, ಎಂತ ಮಾಡಿರು ಗೊತ್ತಾ?
ಮಳಿ ಏ ಎರಡು ಎರಡು ಪಾರ್ಟ್ಸ್ ಹಾಕ್ಬೇಡ, ಒಂದೇ.
ಮಳಿಯಲ್ಲ, ಎರಡು ಪಾರ್ಟ್ಸ್ ಹಾಕ್ರೆ ಮಳಿ ಚಿಪ್ಪಿ ಲೆಕ್ಕ ಮಾಡು ತಡ್ಡ ಹೇಳ್ತಿದ್ರು ಒಂದ್ಸಲ, ಮಳಿ ಚಿಪ್ಪಿ ಚಿಪ್ಪಿ ಲೆಕ್ಕ ಮಾಡುದು ನಾವು ಆಗಲಿಕ್ಕೆ ಅನ್ಕಂಡು.
ಈಗ ಲೆಕ್ಕ ಮಾಡು ಜನ, ನೀನು ಒಬ್ಬಳೇ ತಿಂಬುದಲ್ಲ.
ಹೆಂಗೆ ಗೊತ್ತಾ, ತುಂಬ ಜಾಸ್ತಿ ಅಲ್ಲಿ ಅನ್ಕಂಡು ಎಲ್ಲರಿಗೆ ಎರಡೆರಡು ಬಂದ್ರೆ ಸಾಕು. ನಮ್ಮನೆಗೆ ಇಪ್ಪುದೇ ನಾಲ್ಕು ಜನ, ಮತ್ತಿನೆಂತ ಜೋಳ.
ಅಲ್ಲಿ
ಇದು ಎಂತ ಗೊತ್ತಾ, ಅರ್ಧ ಇಲ್ಲಿ ಉಳಿತು ಅರ್ಧ ಇಲ್ಲಿ ಉಳಿತು, ನಂಗೆ ಅದು ಇಷ್ಟ ಆಗಲ್ಲ.
ಅದು ಅದನ್ನ ಆ ಕಡೆ ಮಾಡೋಕ್ಕಾಗತ್ತೆ. ಓಕೆ, ಎರಡು ಹಾಕ್ಬಿಡು.
ಈಗ ಹಿಂಗ ಹಿಂಗೆ ಮಾಡಿ, ಈಗ ಇಲ್ಲಿ ಉಳಿತಲ್ಲ, ಇದನ್ನೆಂತ ವೇಸ್ಟ್ ಮಾಡ್ಕೊ, ಈಗ ಇದನ್ನೆಲ್ಲ ಎಂತಕ್ಕೆ ವೇಸ್ಟ್ ಮಾಡ್ಕೊ. ಅದೇ ಅದು ಅದೇ ಇಪ್ಪುದ್ರಿಂದ ಟೇಸ್ಟ್ ಬರುವಂಥದ್ದು ನೀನು.
ಎಂತ ಗೊತ್ತಾ ಎಂತ ಗೊತ್ತಾ ಮಳಿನ ಈ ಥರ ಒಡಿಕಂತಿಲ್ಲ, ಬಿಸಿನೀರಿಗೆ ಹಾಕಿರೋದೇ ಒಡಿ.
ಹ್ಞೂ ಹಾಂ, ನಾ ಹೇಳಿದೆ ಅಮ್ಮನ ಹತ್ರ, ಅಮ್ಮ ಬೇಡ ವಾಡಿ ಅಂದ್ರಪ್ಪ, ಅದಕ್ಕೆ ವಾಡು ಕೂಕಣಿದೆ ಉದಾಸೀನ ನಾನು.
ಕೂಕಣದಲ್ಲ ನಿಂತ್ಕೊಂಡಿದ್ದೀರ.
<laughs> ಅದೇ ನಿಂತ್ಕೊಂಡಿದೆ. ಇದು ಒಡಿತೀತು, ಆದರೆ ನಾ ಒಡಿಲಿಲ್ಲ ಅಷ್ಟೆ. ಈ ಅಮ್ಮ ಬರ್ದೆ ಒಂದಕ್ಕೊಂಬತ್ತು ಕೆಲಸ ಮಾಡಿಸೋದು ಮಾರೆ.
ಅಮ್ಮ ಇಲ್ಲಿ ಒಂದು ಕೆ ಜಿ ಮಳಿ ಇತ್ತು, ಇವಳ ಕಾಲು ಕೆ ಜಿ ಹಿಡ್ಕೊಂಡಿದ್ದಾಳೆ ಕೊಯ್ಯು ಕಡಿ ಮತ್ತೆ ಸಾರು ಮಾಡ್ಕಮ್ ನೀವು.
ಯಾರು ಹೇಳದ್ದು?
ನೀನು ಹೇಳುದು ಕಡಿ ನೈ ನೈಟ್
ಅಲ್ಲ, ರಾತ್ರಿಗೆ ರಾತ್ರಿಗೆ ಈಗ ನಾನು ಸುಕ್ಕ ಮಾಡ್ತೆ, ಗಂಜಿಗೆ ಸುಕ್ಕ ಹಾಕೊಳ್ಳೋಣ, ಆಮೇಲೆ ರಾತ್ರಿಗೆ.
ಎಲ್ಲ ಇಡೀ ಅದೇ ಇತ್ತಾ? ಚುಂಕಿ ಎಲ್ಲ ರೆಡಿ ಐತೆ ಅಂತ ಕೇಳಿ.
ಅಯ್ಯೋ ಆಗೋದಿಂದ ಬಾ ಹಾಲತ್.
ಇಲ್ಲಿ ಕೋ ಇಲ್ಲಿ ಎಲ್ಲೋ ಮೀನ್ ಕೊಯ್ತಿದ್ರಂತ ಎಣ್ಸ್ಕೊಂಡಿದ್ದದು ಪಾಪ, ಅದಕ್ಕೆ ಏನ್ ಗೊತ್ತಿದ್ ಮೋಳಿ ಅಂದೇಳಿ.
ಇವತ್ತೆಂತಾಯ್ತು ಗೊತ್ತಾ? ಹಾ,
ಚುಂಕಿ ಆ್ಯಂಡ್ ಚುಂಕಿ ಫ್ಯಾಮಿಲಿ, ಯಾರಿಗಾದರೂ ಬೆಕ್ಕು ಬೇಕಾದಲ್ಲಿ ಸಂಪರ್ಕಿಸಿ ನಂಬರನ್ನು.
ದೊಡ್ಡದಿತ್ತದು ಫ್ಯಾಮಿಲಿ ಅಲ್ಲ, ಅದ್ರ ಮರಿ.
ಸ್ಟಾರ್ಟ್ ಆಯ್ತು ವಿಡಿಯೋ.
ಹ್ಮ್ ಎಂತ ಗೊತ್ತಾ, ಮೊನ್ನೆ ಚುಂಕಿ ಮರಿ ಹಾಕಿ ಅನ್ಕಂಡು ಹೇಳಿ ಹೇಳ್ರ ಇವ್ರ, ನಾನು ಫುಲ್ಲು ರ್ಯಾಕ್ಸ್ ಮೇಲೆಲ್ಲ ಹತ್ತಿ ಕಂಡದ್ದ.
ಯಾರು ಹೇಳೋದು ಇವ್ರು ಅಂದ್ರೆ?
ನೀ ದಡ್ಡ, ನೀವು ನೀವೇ ಹೇಳದ್ ಮತ್ತಿನ್ಯಾರು?
ದಡ್ನರ್. ಹ್ಮ್ ಓಕೆ.
ಹಾ, ಕಡಿಕೆ ಫುಲ್ ಹತ್ತಿಕಾಂತೆ ಚುಂಕಿ ಇಲ್ಲ, ಮರಿಯೂ ಇಲ್ಲ, ಎಂತದೂ ಇಲ್ಲ.
ಇವರು ಇವರು
ಅಲ್ಲಿ ಮೇಲ್ ಹತ್ಕೊಂಡು ಒಳಗೆ ಹೋಗಿ ಕೂಕೊಂಡಿತ್ತು. ನನ್ನ ಪ್ರಕಾರ ಎಂತಾಯ್ತು ಗೊತ್ತಾ, ಅದ್ರ ಮರಿಯನ್ನ ಇವಾಗ ಸ್ವಲ್ಪ ಹೊತ್ತಿನ ಮುಂಚೆ ಒಂದು ದೊಡ್ಡ ಕಪ್ಪು ಕಲರ್ ಬೆಕ್ಕು ಬಂತಲ್ಲ, ಅದು ತಿನ್ಕೊಂಡು ಹೋಯ್ತೆ ಏನೋ ಮಾರತ್ಯ. ಹಾ,
ಬೆಕ್ಕನ್ನು ಬೆಕ್ಕು ತಿಂದರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ ನಮಗೆ.
ಅಲ್ಲಿ ನಂಗೊಂಚೂರು ಬೇಜಾರಾಯ್ತು.
ಇವಳು ಇದನ್ನು ಮಾಡ್ತಾ ಇರ್ತಾಳೆ. ನಾನು ನಿಮಗೆ ಇನ್ನೊಂದು ಸ್ಪೆಷಲ್ ತೋರಿಸ್ತೇನೆ. ನಾನು ಪುಳಿಯೋಗರೆ ಗೊಜ್ಜು ಮಾಡಿದ್ದೇನೆ. ಟನ್.
ಟೇಸ್ಟ್ ಮಾತ್ರ ಅಲ್ಟಿ.
ಒಳ್ಳೆ ಆಯ್ತಾ? ಒಳ್ಳೆ ಮುದ್ದುಳಿ ನಂಗೆ ಸ್ವೀಟ್ ಸ್ವಲ್ಪ ಜಾಸ್ತಿ ಆಯ್ತು, ಏನು ಮಾಡಲಿಕ್ಕಿಲ್ಲ, ಇರಲಿ ಬಿಡಿ.
ಹ್ಮ್ ಹ್ಮ್
ನಾನು ಯೂಟ್ಯೂಬ್ ನೋಡಿ ಮಾಡಿದ್ದು. ಹಾಯ್ ಚುಂಕಿ.
ಚುಂಕಿ
ಚುಂಕಿ ಅಂತ ನಾನೇ ಹೆಸರಿಟ್ಟೆ. ಚುಂಕಿ ಚುಂಕಿ ಪುಂಕಿ ಪುಂಕಿ. ಇವತ್ತು ನಾವು ಗ್ಯಾಸ್ ಹಂಗೆ ಮಾಡುವ. ಇವತ್ತು ನಾವು ಒಲೆಂಗೆ ಮಾಡುವ.
ಹಾ, ಯಾಕೆ ವಾ, ಯಾಕೆ ಯಾಕೆ?
ಒಲೆ ಹಂಗೆ, ಗ್ಯಾಸ್ ಹಂಗೆ ಬೇಡ. ನೀನು ಸ್ವಲ್ಪ ಒಲೆಂಗೆ ಮಾಡ್ರು ಒಳ್ಳೇದಾಗ್ತದೆ. ನಿನ್ನಂಚು ಒಲೆ ಮುಂದೆ ನಿಲ್ಸು ಅಂತ.
ಹೋ, ದಿನ ಕಿಚ್ ಮಾಡೋದು ನಾನೇ, ನನ್ನನ್ನು ಸುಮ್ಮನೆ ಒಲೆ ಮುಳ್ಳು ನಿಲ್ಲಿಸುದಂತೇಳಿ ಹೇಳ್ತೀಯಾ?
ಅನ್ನ ಮಾಡಿದೆ ಯಾರು ಇವತ್ತು?
ಅನ್ನ ಮಾಡೋದಡ್ಡ ಯಾವಾಗಲೂ ಕಂಟಿನ್ಯೂ ಮಾಡಿ. ಹಾ, ಇದ್ರೊಟ್ಟಿಗೆ ನಾನು ಸುಕ್ಕದೊಟ್ಟಿಗೆ ಟೊಮೆಟೊ ಸಾರು ಮಾಡ್ತೆ ಆಯ್ತೆ.
ಹಾಂ ಹೌದೌದು,
ಓ, ಬೇಳೆ ಹಾಕಲ್ಲ.
ಬೇಳೆ ಹಾಕಿ ಮಾಡೋದನ್ನು ಮಾಡಿ, ಇಲ್ಲಿ ಬೇಡ, ವಿದೌಟ್ ಬೇಳೆ ನಂಗೆ ಇಷ್ಟ. ಹಾಂ, ತೋಡಂಗೆ ನೀರು ಹೋಗ್ತಾ ಇತ್ತು. ಇವಳು ಬೇವಿನ ಸೊಪ್ಪು ತಪ್ಪು ಕೇಳಿದಾಳೆ, ಸೊ ನಾನೀಗ ಬೇವಿನ ಸೊಪ್ಪು ತಪ್ಪು ಹೋಗ್ತಾ ಇದ್ದೇನೆ.
ಇದು ಕೆರೆ, ಇದು ಬೇವಿನ ಗಿಡ.
ಕಾಣಿ ತುಳಸಿ ಗಿಡ ಹೆಂಗಿತ್ತಂತ ಒಳ್ಳೆದಾಯ್ತು. ಅಲ್ಲೊಂದು ಸ್ಮ ಸಣ್ಣದು ಬೇವಿನ ಗಿಡ ಲಾಯ್ಕಿತ್ತೊಳೆ.
ಇದೆಂತ ಗೊತ್ತಾ ಯಾರಿಗಾದ್ರೂ? ಕಮೆಂಟ್ ಮಾಡಿ ಗೊತ್ತಿದ್ರೆ.
ಕೆಲವರೆಲ್ಲ ಹೇಳ್ತಾರೆ ನಾನ್ ವೆಜ್ಜಿಗೆ ಇದನ್ನು ಹಾಕಬಾರ್ದು ಅಂತ. ನಿಮ್ಗೇನಿದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ.
ಕೆಲವ್ರು ಮಾತ್ರನಾ? ಪಪ್ಪ ಹೇಳುದಿಲ್ಲ.
ಅದೇ ಪಪ್ಪ ಎಷ್ಟೊತ್ತಿಗೂ ಹೇಳ್ತಾರೆ ಇದನ್ನ ಹಾಕೋಕಾಗ ಅಂತ. ಇವಳು ಇದಿಲ್ಲದೆ ಪದಾರ್ಥ ಆತಿಲ್ಲ ಅಂದ್ರೆ ಇವಳು ಇನ್ಕಂಪ್ಲೀಟ್ ಅಂತ.
ಒಳಗೆ ಇವಳು ಫುಲ್ ಎಲ್ಲ ಕೊಚ್ಚಿಟ್ಟಿದ್ದಾಳೆ.
ಕೊಚ್ಚಿ ಇಟ್ಟಿದಲ್ಲ, ಓಪನ್ ಮಾಡಿ ಇಟ್ಟಿದೆ.
ಒಚ್ಚಿ ಅದೇ ಓಪನ್ ಮಾಡಿ ಇಟ್ಟಿದ್ದಾಳೆ. ಮೀನು ಯಾರು ಕೊಚ್ಚಿದ್ರಾ?
ಹೌದು, ಟಕ್ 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 ಒಂದು ಕೊಚ್ಚಿ ಕೊಚ್ಚಿ ಒಂದು ಸ್ಲೈಸ್ ಮಾಡೋದಿಲ್ಲ.
ಹೇಗೆ? ಇಲ್ಲ, ಸಾರಿ.
ಇಲ್ಲ ಇಲ್ಲ ಇಲ್ಲಿ ಅಲ್ಲಿ ಒಂಚೂರು ಕಾಯಿ ಹರಿದು ಕೊಡ್ಕಾಂಬ, ಕಾಯಿ ಹರಿದು ಕೊಡೋದು ಚೂರು
ಕಾಯಿ ಹಿಡಿದ್ರೆ ನಿಂಗೆ ವೀಡಿಯೋ ಮಾಡೋದು ಯಾರು?
ವಿಡಿಯೋ ಕಡಿಕ ಮಾಡ್ಲಕ್ಕ. ಈಗ ನಾನು ಇನ್ನೂ ಸುಮಾರು ಬಾಕಿ, ನೀನು ಒಂಚೂರು ಮತ್ತೆ ನಂಗೆ ಅಲ್ಲಿ ಅಡ್ಗೆ ಇದು ಎಂತ ಒಲಿ ಹತ್ರ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಹಾಕಿತ್ತು, ಅಷ್ಟರೊಳಗೆ ನೀ ಕಾಯಿ ಇಷ್ಟದಲ್ಲಿ ಒಂದು ಮೂರು ಸಲ ಹಾಕಿದಾಳ.
ಇಲ್ಲ, ನಾನದು ಹಿಂಗೆ ಹಿಂಗೆ ಮಾಡ್ದಷ್ಟೆ.
ಅಡ್ಡಿಲ್ಲ, ಹಾಂ ಮಾಡಿ, ಹಾಂ ಮಾಡು, ಅಡ್ಡಿಲ್ಲ ಮಾಡಿ. ಒಂದು ಆಯ್ತಾ?
ಅಯ್ಯೋ,
ಹಾಂ, ಎರಡು, ಎರಡಕ್ಕೆ ಬಂತು ಕಾಯಿ ನೀರು.
ಒಂದು ಒಂದ್ರಂಗೆ ಯಾರು ಇದು ಮಾಡೋಕ್ಕಾಗ, ಅದಕ್ಕೆ ಎರಡು ಮಾಡು. ನಿಂಗೆ ಎಂತ ಗೊತ್ತು ನೋಡಿ ಇವಾಗ. ಟನ್ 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 ಟೈ
ನಂಗೆ ಹೆದರಿಕೆ ಎತ್ ಮಾಡ್ತೀನಿ ನನ್ನ ಕೈ ಇಲ್ಲಿ ಇಲ್ಲಿ ಎಷ್ಟು ಸಲ ಗಾಯ ಮಾಡ್ ಟಂಟಡಾಯ್.
ಟನ್ ಟನ್ ಟಣೇ. ಓಕೆ, ಇವಾಗ ನಾನು ಹೆರಿತೀನಿ.
Bus, thank you thank you thank you.
Okay,
ನಾನು ಇಲ್ಲ, ನಾನಲ್ಲಿ ಅಡುಗೆ ಮನೆ ಇದು ಸ್ವಲ್ಪ ಇದು ಮಾಡಿ ಇವತ್ತು.
ನೀನೇ ಹೆರಿದ್ರೆ ಒಳ್ಳೆ, ತುಂಬ ಒಳ್ಳೆ. ಯಾರಿಗಾದರೂ ಕಾಯಿ ನೀರು ಇಷ್ಟನಾ? I like ಕಾಯಿ ನೀರು.
ನಂಗೆ ನಂಗೆ ಒಂಚೂರು ಕೊಡು, ನಾನೇ ಕುಡಿತೆ ಒಂಚೂರು.
ಇದರಲ್ಲಿ ಇರುವುದೇ ನಾಲ್ಕು ಹನಿ, ನನಗೆ ಮಾತ್ರ.
ಯಾರಿಗೂ ಕೊಡು.
ಬೆಂಕಿ ಮಾಡುದು ಒಂದು ಕಲೆ ಕಾಣಲ್ಲ, ಚಳಿ ಕಾಯಿಸ್ಕೊಂಡು ಅದು ಮತ್ತೆ ಅದು ನಿನ್ನೆ ಇಲ್ಲಿ ಬಂದು ಕಾಣ್ತೀಗ ಇದ್ರ ಮೇಲೆ ನೋಡಿ. ಬೆಂಕಿ ರೆಡಿ. ಬೆಂಕಿ ಆದ್ಮೇಲೆ ಸ್ಟಾರ್ಟ್ ಮಾಡ್ತೆ. ಎಂತಕ್ಕೆ ಬೆಂಕಿ.
ಈಗ ಒಲೆ ಒಳಗೆ ಅಂತ
ಇವಾಗ ನಾನು ಫಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಎರಡು ಒಟ್ಟಿಗೆ ಇಟ್ಟಿದೆ, ಮತ್ತು ತೆಂಗಿನೆಣ್ಣೆ, ಬೇವಿನ ಸೊಪ್ಪು ಬೇವಿನ ಸೊಪ್ಪು ಮತ್ತು ಹಸಿಮೆಣಸು, ಈರುಳ್ಳಿ, ಟೊಮೆಟೊ ಮತ್ತು ಬೆಳ್ಳುಳ್ಳಿ ಕಬಾಬ್ ಅಲ್ಲ ಬೆಳ್ಳುಳ್ಳಿ ಇಟ್ಕೊಂಡಿದ್ದೆ. ಈಗ ಇದರ ಬೆಂಕಿ ಮಾಡ್ತಿದ್ನಲ್ಲ, ಸ್ವಲ್ಪ ಬೆಂಕಿ ಲಾಯ್ಕ ಬೆಂಕಿ ಸ್ಟಾರ್ಟಿಂಗ್ ಹತ್ತುದೇ ದೊಡ್ಡ ಭಂಗ, ಆಮೇಲೆ ಹತ್ರ ಮೇಲೆ ಚಂದ ಹಿಡಿತು. ಹತ್ರ ಮೇಲೆ ಎಲ್ಲ ಒಂದು
ಅದು ಮೇಲೆಲ್ಲ ಬೆಚ್ಚಿದೆ ಅಂತಾಗೆ ಹಡಿ ಮಂಡಿ ಹಡಿ
ಯಾವುದು ಅದಾ ಅಡ್ಡ ಇಟ್ಟದ್ದೇನು, ನಾನೆಲ್ಲ ಇಲ್ಲಿಗೆ ಇಟ್ಕೊಂಡಿದ್ದೆ.
ಗಾರುಕೆ
ಅದು ಚಪ್ಪಿದಿತ್ತೇನು ಹಾ, ಇಲ್ಲೂ ಎಲ್ಲ ಇಟ್ಟಿರ್ತದೆ.
ಚಂಡಿದಿತ್ತು, ಅದಕ್ಕೆ ಗಾರು ಕಿಟ್ಟದು.
ಈ ಮಣ್ಣಿನ ಪಾತ್ರ ಬಿಸಿ ಆಪೋಕೆ ಸ್ವಲ್ಪ ಟೈಮ್, ಬಿಸಿ ಆದ್ಮೇಲೆ ಪಟ್ಟ ಬಿಸಿ ಆಯ್ತು. ಇದು ಹೊರಗಿಂದ ಬಿಸಿ ಆಗಿದೆ, ಈಗ ಒಳಗಿಂದ ನೀರೆಲ್ಲ ಆರೋಕೆ ಇಟ್ಕೊಂಡಿತ್ತು. ಇದಕ್ಕೆ ಅಸ್ತ್ರವಲ್ಲೆ ಅಂತೇಳಿ ಹೇಳ್ತಾರೆ ನಮ್ಮ ಭಾಷೆ, ನಿಮ್ಮ ಭಾಷೆಗೆ ಅಂತ ಹೇಳ್ತಾರೆ ಗೊತ್ತಿಲ್ಲ. ಇಲ್ಲಿಂದ ಇಲ್ಲಿಂದ ಸಹ ಎಂತದಾರು ಮಾಡ್ಕೊಳ್ಳೋಕೆ ಇಲ್ಲಿಂದ ಬಿಸಿ ನೀರು ರೆಡಿ ಆಯ್ತು. ಈ ಬಿಸಿ ನೀರು ನಮಗೆ ಈ ಬಾತ್ರೂಮ್, ಆ ಬಾತ್ರೂಮ್, ಮೇಲ್ ಬಾತ್ರೂಮ್, ಎಲ್ಲ ಬಾತ್ರೂಮಿಗೂ ಇಲ್ಲಿಂದ ಬಿಸಿ ನೀರು ಸಪ್ಲೈ ಆಗುತ್ತೆ. ನಾವು ಗೀಜರ್ ಹಾಕ್ಲಾ?
ಎಷ್ಟು ದಿವಸ ಸಪ್ಲೈ ಹಾಕಾರೆ ಎಕ್ಸ್ಟ್ರಾ ಮಾಡ್ಕು ಬೆಂಕಿ ಎಕ್ಸ್ಟ್ರಾ ಅಲ್ಲಿತ್ತು ಅಲ್ಲಿ ಮಾಡ್ಕು.
ಇಲ್ಲಿದೆ ಒಲೆ, ಇಲ್ಲೊಂದು ಒಲೆ ಇತ್ತು, ಬಿಸಿನೀರು ಕಾಸು ಕಲ್ಲು ಕಾಸುದು. ಈಗ ನಾನು ಅಡುಗೆ ಬಗ್ಗೆ ಮಾಡ್ತಿತ್ತು
ಬಟ್ ನಮ್ಗೆ ಹೇಳೋತಂಗೆ ಹೇಳಿರಿ ಇಲ್ಲಿ ಮಾಡ್ರು ಅಲ್ಲೇ ಬಿಸಿ ಆಗ್ತಂದು, ಬಟ್ ಆಗುದಿಲ್ಲ ಅದು.
ಆಗುದಿಲ್ಲ. ಅಂದ್ರೆ ಅನ್ನೆಲ್ಲ ಮಾಡ್ತಿಗೆ ಜಾಸ್ತಿ ಬೆಂಕಿ ಇದ್ರೆ ಒಂದೊಂದ್ಸಲ ಅಲ್ಲಿ ಬಿಸಿ ಆಗುತ್ತೆ ಅಷ್ಟೇ. ಅಂದ್ರೆ ಭಾರಿ ಕಟ್ಟ ಬಿಸಿ ಅಲ್ಲ, ಲೈಟಾಗಿ ಒಂಚೂರು ಬಿಸಿ ಆಯ್ತಷ್ಟೇ. ಬೀಗ ಅಳಗಿ ಸಾಧಾರಣ ಬಿಸಿ ಆಯ್ತಷ್ಟೇ. ಫಸ್ಟಿಗೆ ನಾವು ತೆಂಗಿನೆಣ್ಣೆ ಹಾಕಂಬ. ನಮ್ಮೂರಂಗೆ ತೆಂಗಿನೆಣ್ಣೆ ಜಾಸ್ತಿ ಸಿಕ್ಕುತ್ತೆ, ಹಾಗಾಗಿ ನಾವು ತೆಂಗಿನೆಣ್ಣೆ ಎಲ್ಲದಕ್ಕೂ ಯೂಸ್ ಮಾಡೋದು. ತೆಂಗಿನೆಣ್ಣೆ ಹಾಕೊಂಡು ಅದು ಚೂರು ಬಿಸಿ ಆಗಲಿ. ನಾನು ಫಸ್ಟಿಗೆ ಬೆಳ್ಳುಳ್ಳಿ ಹಾಕ್ತೇನೆ. ಎಂತಕ್ಕಂತೇಳಿ ಹೇಳಿದ್ರೆ ನಂಗೆ ಬೆಳ್ಳುಳ್ಳಿ ಸ್ವಲ್ಪ ಇದಾಗ್ತಿಲ್ಲ, ಫ್ರೈ ಆಗ್ತಿಲ್ಲ, ಇದು ಕೈಟಿ ಹೊತ್ತಂತೇಳಿ ಹೇಳಿ ಯಾವಾಗಲೂ ಫೀಲ್ ಆಗ್ತದೆ. ಅದಕ್ಕೆ ನಾನು ಇದನ್ನು ಆಮೇಲೆ ಹಾಕ್ತೆ. ಫಸ್ಟ್ ನಾನು ಬೆಳ್ಳುಳ್ಳಿ ಹಾಕ್ತೆ.
ಅದೇ ಅಂತ
ಇದು ಜೀರಿಗೆ ಮತ್ತು ಸಾಸಿವೆ ಆವಾಗಲೇ ಹೇಳಲ್ಲ. ಮೊದಲಿಗೆ ಬೆಳ್ಳುಳ್ಳಿ,
ಫೋಟೋ ಎಂತ ತಕೊಂಡದೆ
ಈಗ ಸಾಸಿವೆ ಮತ್ತು ಜೀರಿಗೆ ಎರಡು ಒಟ್ಟಿಗೆ ಹಾಕ್ತೆ. ಕರಿಮೆಣಸು, ಸಾರಿ ಕರಿಬೇವು, ಕರಿ ಕರಿಬೇವು ಕರಿಬೇವು ಆದ್ಮೇಲೆ ಹಸಿಮೆಣಸು, ಹಸಿಮೆಣಸು ಆದ್ಮೇಲೆ ಸ್ವಲ್ಪ ಕಲ್ಸ್ಕೊಳ್ತೇನೆ. ಇದೊಂದು ಖುಷಿ ಆಗ್ತದ ಮಾಡೋಕೆ. ನೋಡಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಈರುಳ್ಳಿ ಹಾಕ್ತೆ. ಈ ಒಲೆಂಗ್ ಮಾಡುತ್ತೀನಿ ಅಂತಂದ್ರೆ ಕಿಚ್ಚ ಅವಾಗ ಅವಾಗ ಕಾಣ್ತಾ ಇರ್ಕು, ಇಲ್ಲ ಅಂತೇಳಿ ಹೇಳಿದ್ರೆ ಅತ್ತಿತ್ತತ್ತು ಅದ ತಪ್ಪತ್ತು ಕೈ ತತ್ತು ಎಂತ ಬೇಕಾದ್ರೆ ಆಗುವಂತ ಚಾನ್ಸಸ್ ಇರುತ್ತೆ. ಕಿಚ್ಚನ್ ಮಾತ್ರ ಅವಾಗ ಅವಾಗ ಕಾಣ್ತಾ ಇರ್ಬೇಕು, ಗಮನ ಕಿಚ್ಚ ಮೇಲೆ ಇರ್ಬೇಕು. ಇಲ್ಲ ಅಂತೇಳಿ ಹೇಳಿದ್ರೆ ಜಾಸ್ತಿ ಕಿಚ್ಚು ಜಾಸ್ತಿ ಆಯ್ತು ಸೀದಾ ಕೈ ಇಟ್ಟತ್ತು ಒಂದ್ ನಿಮಿಷ ಹತ್ತಿತ್ತು ಕಾಣ್ತಿಲ್ಲ. ಗ್ಯಾಸ್ ಸ್ಟವ್ ಹಂಗಾರೆ ರಪಕ್ಕ ಹಿಂಗ್ ಮಾಡ್ಲಕ್ ರಪಕ್ಕ ಹಿಂಗ್ ಮಾಡ್ಲಕ್ ಅಲ್ಲಿ ಹಂಗತ್ತಿಲ್ಲಲ್ಲ, ಇಲ್ಲಿ ಹಂಗತ್ತಿಲ್ಲಲ್ಲ. ಕಿಚ್ಚು ಬಗ್ಗೆ ಒಂದ್ ಸ್ವಲ್ಪ ಗಮನ ಇರ್ಬೇಕು. ಸ್ವಲ್ಪ ಅರಿಶಿನ, ಇದು ಸ್ವಲ್ಪ ಅರಿಶಿನ ಜಾಸ್ತಿ ಆಗೋಕಿಲ್ಲ ಅಂತೇಳಿ ಹೇಳಿದ್ರೆ ಅದು ಮಜಲಲ್ಲ, ಮಣಿ ಮಳಿ ಎಲ್ಲ ಒಂಥರ ವಾಸನೆ ಬರ್ತತಿಲ್ಲ ಅಂದ್ರೆ ಅದಕ್ಕೆ ಅರಿಶಿನ ಸರಿ ಹಾಕೋದು. ನಾನು ಒಂಚೂರು ಹೈಕಂತೆ ಯಾವುದಕ್ಕೂ
ಕಲ್ಸ
ಕಡೆ ಬಾಯಿ ಮುಚ್ಚಿ ಹಾಕೋದು ಬೇಡ ಕೊಲ್ಸೆ ಅಂದ್ರೆ. ಇವಾಗ ಸ್ವಲ್ಪ ಟೊಮೆಟೊ ಹಾಕಂತೆ. ನಾವು ಒಂದೇ ಟೊಮೆಟೊ ತಗೊಂಡಿದ್ದೆ, ಜಾಸ್ತಿ ಟೊಮೆಟೊ ತಗೊಂಡ್ರೆ ಕೆಲವರು ಟೊಮೆಟೊದಲ್ಲೇ ಹಾಕ್ತಾರೆ ಕಾಣು, ಅಡಿ ಹಿಡಿದ ಆಯ್ತು, ರಬ್ಬಕ್ಕ ತತ್ತಿ ಬೇಕು ಅಸಲು ಸರಿ ಆಯ್ತು. ಸ್ವಲ್ಪ ಉಪ್ಪು ಹಾಕಂತೆ, ನಾನು ಕಲ್ಲುಪ್ಪು ಸ್ವಲ್ಪ ಕಂಡು ಹಾಕಂತೆ, ಬೇಕಿದ್ರೆ ಕಡಿಗೆ ಹಾಕೊಂಡು ಸಯ್ಯ. ಡೈರೆಕ್ಟು ನಾನು ಮಳಿಯೇ ಹಾಕ್ತೆ. ಇಟ್ಕೊಂಡಿದ್ದು ನಾನು ನನ್ನ ನಾನು ಮತ್ ನಾನು ಮತ್ತೆ ಇಲ್ಲ ನಾನು ಮಾತ್ರ. ಹಾಂ, ಈಗ ಮಳಿನ ಹಾಕ್ತೆ. ಮಳಿ ಹ್ಮ್ ಹತ್ರ ಬಾ, ತಿರ್ತು ಮಳಿನ್.
ಹಿಂಗೆ ತಿರ್ಸುದ.
ಹಾ ಹಾ ಹಂಗಲ್ಲ,
ಈಗ ಹಿಂಗೆ ಮಾಡ್ತೀನಿ. ನಾನು ತೆಗ್ತಾ ಇದ್ದೇನೆ. ಅಲ್ಲ, ನಾನು ಇದನ್ನ ಈಗ ಹಿಂಗೆ ತಪ್ಪು ತಡಿ.
ಇದು ಸ್ವಲ್ಪ ಹೊತ್ತು ಹಿಂಗೆ ಬಿಟ್ಬಿಡುವ, ಇದು ಬೇಯಿತ್ತು. ಒಂಚೂರು ನೀರು ಹಾಕ್ಬೇಕು.
ಖಾರ ಎಂತ ಅದಕ್ಕೆ?
ಖಾರ ಇದು ಸುಕ್ಕ ಪೌಡ್ರು. ಆ ಮಳೆ ಬಂತು. ದಡ್ಡ ಎಂತಕ್ ಕಾಣೋದು ಮಾರ್ರೆ, ಅವ್ರು ಕಾಣೋದು. ಮಳೆ ಬರ್ತಿತ್ತು ಜೋರ್. ಮುಚ್ಚಿಟ್ಟು ಸ್ವಲ್ಪ ಹೊತ್ತು, ಸ್ವಲ್ಪ ಹೊತ್ತು ಬೇಯ್ಲಿ. ದಡ ಮಳೆ ಎಷ್ಟೊತ್ತು ಬೇಕಾ? ಮಳೆ ಎಷ್ಟು?
ಮಳೆ ಒಂದು ಅರ್ಧ ಗಂಟೆ ಇತ್ತು.
ಅರ್ಧ ಗಂಟೆಯಾ?
ಹಾ,
ಏ
ಅದೇ ಇಡೀ ಮಳೆಯಲ್ಲಿ ಬಾಯಿ ಕರ್ದಕ್ಕೆ
ಅಲ್ಲ, ಇಡೀ ಮಳೆ ಅಲ್ಲ.
ಹೊಡೆದ.
ಹ್ಮ್.
ಕಾಣದ ಒಂದು ಕೊದಿ ಬರ್ಲಿ, ಸ್ವಲ್ಪ ಬೆಂಕಿ ಮಾಡುವ. ಒಂದು ಕೊದಿ ಬಂದ್ರ ಮೇಲೆ ಖಾರದ ಪುಡಿ ಹಾಕಿ ಬಿಡ್ತೆ. ಖಾರದ ಪುಡಿ ಹಾಕಿ ಒಂದ್ ಎರಡು ನಿಮಿಷ ತಂದು ಕಾಯಿ ಹಾಕಿ ಕಳಿಸ್ರೆ ಸುಕ್ಕ ರೆಡಿ. ಒಂದ್ ಮಳೆ ಬಂತ್ಲಾ, ಇದು ಗಾಳಕ್ ಮಳೆ ಅಲ್ಕಂಡ್ ಗಾಳಿ ಎಲ್ಲ ಬಂತು ಮರತ್ಯ. ಒಂದ್ ಎರಡು ನಿಮಿಷಕ್ಕೆ ಅಲ್ಲ ಅಡ್ಸಿ ಬಂತು.
ನಾನು
ಅದು ದಡ್ಡ ಎರಡು ಹುಲ್ಲಿ ಹೋಯ್ಕಂತ ಮಾಡಿರಿ. ಮಳೆ ಬಂತಲ್ಲ ದಡ.
ಹೌದೇ, ಜನರಿಗೆ ಬರ್ಲಿಕ್ಕೆ ಉಂಟು ಏಳುವರೆಗೆ ಆಯ್ತು.
ಇವಾಗ ಖಾರದ ಪುಡಿ ಹಾಕ್ತೆ. ಕಾಯಿ ಹಾಕ್ಬೇಕೀಗ ಸುಕ್ಕಕ್ಕೆ ಲಾಯ್ಕ್ ಮಾಡಿ ಕಾಯಿ ಹಾಕ್ರೆ. ಏನ್ ಡಗ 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 ಸೌಂಡ್ ಮಾಡ್ತೀರಿ ಮಾರ್ರೆ. ಈಗ ಮಲಿ ಸುಕ್ಕ ಮಾಡಿ ಆಯಾಯ್ತು. ಇನ್ನು ಅನ್ನ ಕಾಯ್ಕೊಂಡು ಉಂಬುದು. ಗಂಜಿಗೆ ಇಲ್ಲಲ್ಲ ಇದ್ರೆ ಲಾಯ್ಕತ್ ಹಿಂಗೆ ಮಳೆಗಾಲದಂಗೆ ಗಂಜಿ ಉಪ್ಪು ನೋಡಿ ಎಲ್ಲ ಗಂಜಿ ಮತ್ತು ಮಳಿ ಸುಕ್ಕ ಲಾಯ್ಕತ್. ನಾನೀಗ ಗಂಜಿ ಊಟ ಮಾಡುದಿಲ್ಲ, ಅನ್ನವೇ ಇಪ್ಪುದು. ಎಂತಕ್ಕಂತೇಳಿ ಹೇಳಿದ್ರೆ ನಮ್ಮ ಮನೆ ದಡ್ಡ ಅನ್ನ ಭಾಗ್ಯ ಆಯ್ತು. ಈಗ ಗಂಜಿ ಇಲ್ಲ, ಈಗ ಇದೆ ಅನ್ನಕ್ಕಿದ ಹಾಕೊಂಡು ತಿನ್ಕ.
ಮಳಿ ಸುಕ್ಕ ಯಮ್ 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 ಯಮ್. ಇವಾಗ ಪಪ್ಪ ಊಟ ಮಾಡ್ತಾ ಇದ್ರು. ಪಪ್ಪ, ಮಳಿ ಸುಕ್ಕ ಹೆಂಗಾಯ್ತು?
ಭಾಳ ಸೂಪರ್ ಆಯ್ತು.
ನಿಜ?
ಹ್ಞೂ.
Thank you, ಚಂದ ಆಯ್ತಂದಿರ್. ಓಕೆ, ನಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಯಾರೆಲ್ಲ ಈ ವಿಡಿಯೋನ full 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 ನೋಡಿರಿ ಅವರಿಗೆಲ್ಲರಿಗೂ thank you, ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನೆಕ್ಸ್ಟ್ ವಿಡಿಯೋ ಹಾಕ್ತೇನೆ, ಅದನ್ನು ಸಹ ನೋಡಿ. ನಿಮ್ಗೆ ಏನಾದ್ರು ಅನಿಸಿದ್ರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೇನೆ. ಮತ್ತು ನನ್ನ ಹತ್ರ ಏನಾದ್ರು ತಿದ್ಕೊಳ್ಳಿಕ್ಕಿದ್ರೆ ನಾನು ತಿದ್ಕೊಳ್ಳೋ ಪ್ರಯತ್ನ ಸಹ ಮಾಡ್ತೇನೆ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ.